ಸ್ಯಾಂಡಲ್ವುಡ್ನಲ್ಲಿ ಸಾಮಾನ್ಯವಾಗಿ ನಟಿಯರು ಇಷ್ಟೊಂದು ಮುಂದುವರೆದು ಫೋಟೋಶೂಟ್ ಮಾಡಿಸೋದು ವಿರಳ. ಇದೆಲ್ಲ ಏನೇ ಇದ್ರೂ ಬಾಲಿವುಡ್ ಸಂಸ್ಕೃತಿ ಅಂತಾರೆ. ಅಲ್ಲಿ ಚೈತ್ರ ಆಚಾರ್ ಮಾಡಿಸಿದಂತಹ ಫೋಟೋಶೂಟ್ಗಳು ಕಾಮನ್. ಆದರೆ ಕನ್ನಡ ಚಿತ್ರರಂಗದಲ್ಲಿ ಇದೆಲ್ಲ ನಡೆಯುತ್ತಾ? ಯಾಕೆ ನಡೆಯಲ್ಲ ಅಂತ ಮುಂದೆ ಬಂದ ಕೆಲವೇ ಕೆಲವು ನಟಿಯರಲ್ಲಿ ಚೈತ್ರ ಆಚಾರ್ ಕೂಡ ಒಬ್ಬರು. ಎಸ್, ಈ ಸೋಷಿಯಲ್ ಮೀಡಿಯಾ ಪವರ್ಫುಲ್ ಆದಮೇಲೆ ಸಿನಿಮಾ ಮಂದಿಗೆ ತಮ್ಮನ್ನು ತಾವು ಪ್ರಮೋಷನ್ ಮಾಡ್ಕೊಳ್ಳೋದಕ್ಕೆ ದೊಡ್ಡ ವೇದಿಕೆಯೇ ಸಿಕ್ಕಂತಾಗಿದೆ. ತಮ್ಮ ವ್ಯಕ್ತಿತ್ವವನ್ನು ಬಿಂಬಿಸೋದಕ್ಕೋ ಅಥವಾ ಯಾವಾಗಲೂ ಟ್ರೆಂಡ್ನಲ್ಲಿ ಇರೋದಕ್ಕೋ ಸೋಷಿಯಲ್ ಮೀಡಿಯಾಗಳಲ್ಲಿ ಮೈಮಾಟ ಪ್ರದರ್ಶಿಸುವ ಫೋಟೋಶೂಟ್ಗಳನ್ನು ಹಾಕುತ್ತಲೇ ಇರ್ತಾರೆ. ಇದು ಸಾಮಾನ್ಯವಾಗಿ ಎಲ್ಲ ಚಿತ್ರರಂಗದಲ್ಲೂ ನಡೆಯುತ್ತೆ. ಕನ್ನಡ ಚಿತ್ರರಂಗದ ನಟಿಯರು ಕೂಡ ಇಂಥದ್ರಲ್ಲಿ ಆಕ್ಟಿವ್ ಆಗಿರ್ತಾರೆ. ಆದರೆ ಚೈತ್ರ ಆಚಾರ್ ಸಿನಿಮಾಗಳಲ್ಲಿ ಬೋಲ್ಡ್ ರೋಲ್ಗಳ ಮೂಲಕ ಸದ್ದು ಮಾಡಿದ್ದಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ ಬೋಲ್ಡ್ ಫೋಟೋಗಳನ್ನು ಶೇರ್ ಮಾಡುವ ಮೂಲಕ ಪಡ್ಡೆ ಹುಡುಗರ ದಿಲ್ ಕದ್ದಿದ್ದಾರೆ. ಮತ್ತೆ ಕೆಲವರ ಕಣ್ಣುಗಳು ಕೆಂಪಾಗುವಂತೆ ಮಾಡಿದ್ದಾರೆ. ಆದರೆ ಈಗ ಒಳ ಉಡುಪು ಕಾಣುವಂತೆ ಕ್ಯಾಮೆರಾಗೆ ಪೋಸ್ ಕೊಟ್ಟಿರುವ ಫೋಟೋ ಕಂಡು ಪಡ್ಡೆ ಹುಡುಗರು ಹೈ ಅಲರ್ಟ್ ಘೋಷಿಸಿದ್ದಾರೆ. ಚೈತ್ರ ಆಚಾರ್ ಕನ್ನಡ ಚಿತ್ರರಂಗದ ಅದ್ಭುತ ನಟಿ, ಅದರಲ್ಲಿ ಎರಡು ಮಾತೇ ಇಲ್ಲ. ಈಗಾಗಲೇ ಅದನ್ನು ಪ್ರೂವ್ ಮಾಡಿದ್ದಾರೆ. ಅವರ ಅಭಿನಯಕ್ಕೆ ಈಗಾಗಲೇ ಸಾಕಷ್ಟು ಸಿನಿಮಾಗಳು ಉದಾಹರಣೆಗೆ ಸಿಗುತ್ತೆ. ತಲೆದಂಡ, ಟೋಬಿ, ಸಪ್ತ ಸಾಗರದಾಚೆಯಲ್ಲೋ ಸೈಡ್ ಬಿ ಅಂತಹ ಸಿನಿಮಾಗಳು ಇವರ ನಟನೆಯ ಬಗ್ಗೆ ಸಾರಿ ಹೇಳುತ್ತವೆ. ಅಲ್ಲದೆ ತಮಿಳು ನಟ ಸಿದ್ಧಾರ್ಥ ಅವರ ಜೊತೆ ನಟಿಸಿರುವ 3 BHK cinema ಕೂಡ ಭಾರಿ ನಿರೀಕ್ಷೆ ಮೂಡಿಸಿದೆ. ಇದರ ಹೊರತಾಗಿ ಒಮ್ಮೊಮ್ಮೆ ಮೈಚಳಿ ಬಿಟ್ಟು ನಟಿಸುವ ನಾಯಕಿ ಅನ್ನಿಸ್ಬಿಡ್ತಾರೆ ಚೈತ್ರ ಆಚಾರ್. ಅದೇ ಸೋಷಿಯಲ್ ಮೀಡಿಯಾಗೆ ಬಂದರೆ ಹೀಗೆಲ್ಲ ಫೋಟೋಶೂಟ್ ಮಾಡಿಸಿ ಹುಡುಗರಿಗೆ ಮೈಚಳಿ ಬರುವಂತೆ ಮಾಡ್ತಾರೆ. ಚೈತ್ರ ಆಚಾರ್ ಹೀಗೆ ಬೋಲ್ಡ್ ಲುಕ್ನಲ್ಲಿ ಫೋಟೋಶೂಟ್ ಮಾಡಿಸಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಕೂಡ ಇಂತಹ ಸಾಕಷ್ಟು ಫೋಟೋಶೂಟ್ಗಳನ್ನು ಮಾಡಿಸಿದ್ದಾರೆ. ಸದ್ಯ white top, grey colour jeans, ಒಳ ಉಡುಪು ಕಾಣುವಂತೆ ನಾನಾ ಭಂಗಿಯಲ್ಲಿ ಕ್ಯಾಮೆರಾಗೆ ಪೋಸ್ ಕೊಟ್ಟಿದ್ದಾರೆ. ಅದನ್ನು ವೈಟ್ ಬ್ಯಾಕ್ಗ್ರೌಂಡ್ನಲ್ಲಿಯೇ ಶೂಟ್ ಮಾಡಿದ್ರಿಂದ ಇನ್ನೂ ಬ್ರೈಟ್ ಆಗಿ ಕಾಣಿಸ್ತಾ ಇದೆ. ಕೆಲವರು ಇದನ್ನು ಹಾಡಿ ಹೊಗಳಿದ್ರೆ ಕೆಲವರು ವಿಪರೀತ ಟೀಕೆ ಮಾಡಿದ್ದಾರೆ. ಅದ್ಯಾವುದಕ್ಕೂ ಸೊಪ್ಪು ಹಾಕದ ಚೈತ್ರ ತನಗೆ ಇಷ್ಟ ಬಂದಂತೆ ಕ್ಯಾಮೆರಾ ಮುಂದೆ ಪೋಸ್ ಕೊಟ್ಟು ಮಿಂಚಿದ್ದಾರೆ. ಇದರಿಂದ ಅವರನ್ನು ಇಷ್ಟಪಡುವ ವರ್ಗವೂ ಹುಟ್ಟುಕೊಂಡಿದೆ. ಸ್ಯಾಂಡಲ್ವುಡ್ನಲ್ಲಿ ಸಾಮಾನ್ಯವಾಗಿ ನಟಿಯರು ಇಷ್ಟೊಂದು ಮುಂದುವರೆದು ಫೋಟೋಶೂಟ್ ಮಾಡಿಸೋದು ವಿರಳ. ಇದೆಲ್ಲ ಏನೇ ಇದ್ರೂ ಬಾಲಿವುಡ್ ಸಂಸ್ಕೃತಿ ಅಂತಾರೆ. ಅಲ್ಲಿ ಚೈತ್ರ ಆಚಾರ್ ಮಾಡಿಸಿದಂತಹ ಫೋಟೋಶೂಟ್ಗಳು ಕಾಮನ್. ಆದರೆ ಕನ್ನಡ ಚಿತ್ರರಂಗದಲ್ಲಿ ಇದೆಲ್ಲ ನಡೆಯುತ್ತಾ? ಯಾಕೆ ನಡೆಯಲ್ಲ ಅಂತ ಮುಂದೆ ಬಂದ ಕೆಲವೇ ಕೆಲವು ನಟಿಯರಲ್ಲಿ ಚೈತ್ರ ಆಚಾರ್ ಕೂಡ ಒಬ್ಬರು. ಎಸ್, ಈ ಸೋಷಿಯಲ್ ಮೀಡಿಯಾ ಪವರ್ಫುಲ್ ಆದಮೇಲೆ ಸಿನಿಮಾ ಮಂದಿಗೆ ತಮ್ಮನ್ನು ತಾವು ಪ್ರಮೋಷನ್ ಮಾಡ್ಕೊಳ್ಳೋದಕ್ಕೆ ದೊಡ್ಡ ವೇದಿಕೆಯೇ ಸಿಕ್ಕಂತಾಗಿದೆ. ತಮ್ಮ ವ್ಯಕ್ತಿತ್ವವನ್ನು ಬಿಂಬಿಸೋದಕ್ಕೋ ಅಥವಾ ಯಾವಾಗಲೂ ಟ್ರೆಂಡ್ನಲ್ಲಿ ಇರೋದಕ್ಕೋ ಸೋಷಿಯಲ್ ಮೀಡಿಯಾಗಳಲ್ಲಿ ಮೈಮಾಟ ಪ್ರದರ್ಶಿಸುವ ಫೋಟೋಶೂಟ್ಗಳನ್ನು ಹಾಕುತ್ತಲೇ ಇರ್ತಾರೆ.
ಇದು ಸಾಮಾನ್ಯವಾಗಿ ಎಲ್ಲ ಚಿತ್ರರಂಗದಲ್ಲೂ ನಡೆಯುತ್ತೆ. ಕನ್ನಡ ಚಿತ್ರರಂಗದ ನಟಿಯರು ಕೂಡ ಇಂಥದ್ರಲ್ಲಿ ಆಕ್ಟಿವ್ ಆಗಿರ್ತಾರೆ. ಆದರೆ ಚೈತ್ರ ಆಚಾರ್ ಸಿನಿಮಾಗಳಲ್ಲಿ ಬೋಲ್ಡ್ ರೋಲ್ಗಳ ಮೂಲಕ ಸದ್ದು ಮಾಡಿದ್ದಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ ಬೋಲ್ಡ್ ಫೋಟೋಗಳನ್ನು ಶೇರ್ ಮಾಡುವ ಮೂಲಕ ಪಡ್ಡೆ ಹುಡುಗರ ದಿಲ್ ಕದ್ದಿದ್ದಾರೆ. ಮತ್ತೆ ಕೆಲವರ ಕಣ್ಣುಗಳು ಕೆಂಪಾಗುವಂತೆ ಮಾಡಿದ್ದಾರೆ. ಆದರೆ ಈಗ ಒಳ ಉಡುಪು ಕಾಣುವಂತೆ ಕ್ಯಾಮೆರಾಗೆ ಪೋಸ್ ಕೊಟ್ಟಿರುವ ಫೋಟೋ ಕಂಡು ಪಡ್ಡೆ ಹುಡುಗರು ಹೈ ಅಲರ್ಟ್ ಘೋಷಿಸಿದ್ದಾರೆ. ಚೈತ್ರ ಆಚಾರ್ ಕನ್ನಡ ಚಿತ್ರರಂಗದ ಅದ್ಭುತ ನಟಿ, ಅದರಲ್ಲಿ ಎರಡು ಮಾತೇ ಇಲ್ಲ. ಈಗಾಗಲೇ ಅದನ್ನು ಪ್ರೂವ್ ಮಾಡಿದ್ದಾರೆ. ಅವರ ಅಭಿನಯಕ್ಕೆ ಈಗಾಗಲೇ ಸಾಕಷ್ಟು ಸಿನಿಮಾಗಳು ಉದಾಹರಣೆಗೆ ಸಿಗುತ್ತೆ. ತಲೆದಂಡ, ಟೋಬಿ, ಸಪ್ತ ಸಾಗರದಾಚೆಯಲ್ಲೋ ಸೈಡ್ ಬಿ ಅಂತಹ ಸಿನಿಮಾಗಳು ಇವರ ನಟನೆಯ ಬಗ್ಗೆ ಸಾರಿ ಹೇಳುತ್ತವೆ. ಅಲ್ಲದೆ ತಮಿಳು ನಟ ಸಿದ್ಧಾರ್ಥ ಅವರ ಜೊತೆ ನಟಿಸಿರುವ 3 BHK cinema ಕೂಡ ಭಾರಿ ನಿರೀಕ್ಷೆ ಮೂಡಿಸಿದೆ. ಇದರ ಹೊರತಾಗಿ ಒಮ್ಮೊಮ್ಮೆ ಮೈಚಳಿ ಬಿಟ್ಟು ನಟಿಸುವ ನಾಯಕಿ ಅನಿಸ್ಬಿಡ್ತಾರೆ ಚೈತ್ರ ಆಚಾರ್. ಅದೇ ಸೋಷಿಯಲ್ ಮೀಡಿಯಾಗೆ ಬಂದರೆ ಹೀಗೆಲ್ಲ ಫೋಟೋಶೂಟ್ ಮಾಡಿಸಿ ಹುಡುಗರಿಗೆ ಮೈಚಳಿ ಬರುವಂತೆ ಮಾಡ್ತಾರೆ. ಚೈತ್ರ ಆಚಾರ್ ಹೀಗೆ ಬೋಲ್ಡ್ ಲುಕ್ನಲ್ಲಿ ಫೋಟೋಶೂಟ್ ಮಾಡಿಸಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಕೂಡ ಇಂತಹ ಸಾಕಷ್ಟು ಫೋಟೋಶೂಟ್ಗಳನ್ನು ಮಾಡಿಸಿದ್ದಾರೆ. ಸದ್ಯ white top, grey colour jeans, ಒಳ ಉಡುಪು ಕಾಣುವಂತೆ ನಾನಾ ಭಂಗಿಯಲ್ಲಿ ಕ್ಯಾಮೆರಾಗೆ ಪೋಸ್ ಕೊಟ್ಟಿದ್ದಾರೆ. ಅದನ್ನ ವೈಟ್ ಬ್ಯಾಕ್ಗ್ರೌಂಡ್ನಲ್ಲಿಯೇ ಶೂಟ್ ಮಾಡಿದ್ರಿಂದ ಇನ್ನೂ ಬ್ರೈಟ್ ಆಗಿ ಕಾಣಿಸ್ತಾ ಇದೆ. ಕೆಲವರು ಇದನ್ನ ಹಾಡಿ ಹೊಗಳಿದ್ರೆ ಕೆಲವರು ವಿಪರೀತ ಟೀಕೆ ಮಾಡಿದ್ದಾರೆ. ಅದ್ಯಾವುದಕ್ಕೂ ಸೊಪ್ಪು ಹಾಕದ ಚೈತ್ರ ತನಗೆ ಇಷ್ಟ ಬಂದಂತೆ ಕ್ಯಾಮೆರಾ ಮುಂದೆ ಪೋಸ್ ಕೊಟ್ಟು ಮಿಂಚಿದ್ದಾರೆ. ಇದರಿಂದ ಅವರನ್ನ ಇಷ್ಟಪಡುವ ವರ್ಗವೂ ಹುಟ್ಟುಕೊಂಡಿದೆ.